ನಮಸ್ಕಾರ ವೀಕ್ಷಕರೇ, ಗೋಲ್ಡನ್ ರತನ್ ವೆಹಿಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಲ್ಲೊಂದು ಮಾರುತಿ ಸುಜುಕಿ ಸ್ವಿಫ್ಟ್ ಕಾರ್ ಬಂದಿದೆ, VDI variant, diesel, yellow board vehicle. ಈ ಗಾಡಿ ಡೆಂಟು, ಸ್ಕ್ರ್ಯಾಚಸ್ಸು ಏನೂ ಇಲ್ಲ ಅಂತೆ. ಒಂದು ಗೀಚ್ ಸುಮ್ಮನೆ ಇಲ್ಲ ಅಂತೆ ಗಾಡಿ. ನಿಮಗೆ ಗಾಡಿ ಯಾರಿಗಾದ್ರೂ ಬೇಕಾಗಿತ್ತಂದರೆ ಈ ಗಾಡಿ ಓನರ್ ನಂಬರ್ ಕೆಳಗಡೆ ಟೈಟಲಲ್ಲಿ ಇರುತ್ತೆ, ಅವ್ರಿಗೆ ಕಾಂಟ್ಯಾಕ್ಟ್ ಸಹಿತ ಮಾಡ್ಬೋದು ನೀವು. ಇನ್ನೂ ಈ ಗಾಡಿ ಹೆಚ್ಚಿನ ಮಾಹಿತಿ ಬೇಕಾಗಿತ್ತಂದರೆ ಇದು ಪೂರ್ತಿ ವಿಡಿಯೋ ನೋಡಿ, ಫುಲ್ ಹೆಚ್ಚಿನ ಓನರ್ ಏನು ಹೇಳಿದಾರೆ ಎಲ್ಲ ಕೇಳಿ. ವಿಡಿಯೋ ಯಾರು ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ಗಳು ಕೂಡ ಶೇರ್ ಮಾಡಿ. ನೋಟಿಫಿಕೇಷನ್ ಬೆಲ್ ಐಕನನ್ನು ಒತ್ತಿ. ನಾ ಯಾವುದೇ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ಬೋದು. ಇನ್ನು ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ ಸರ್.
ಸರ್, ಇದು ಮಾರುತಿ ಸುಜುಕಿ ಕಾರ್ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಯಾವ ಸರ್ ಕಾರ್ ಇದು?
ಸ್ವಿಫ್ಟ್ ಡಿಸೈರ್ VDI sir.
VDI ವೇರಿಯಂಟಾ?
ಹಾಂ ಸರ್.
ಓಕೆ, ಮಾಡೆಲ್ ಸರ್?
18 ಸರ್.
18 ಮಾಡೆಲು?
ಹಾಂ.
ಓಕೆ, ಓನರ್ ಎಷ್ಟಾಗಿದ್ರಿ?
ಓನರ್ ನಾನು ಎರಡನೇ ಓನರ್ ಸರ್.
ನೀವು ಸೆಕೆಂಡು ತೊಗೊಳತ್ತಾರಡ?
ಹಾಂ ರೀ.
ಓಕೆ ಸರ್, ರನ್ನಿಂಗ್ ಎಷ್ಟಿದೆ ಸರ್ ಗಾಡಿ ಇದು?
ಇದು 1,04,000 ಆಗಿದೆ ಸರ್.
1,04,000 ಗಾಡಿ ರನ್ನಿಂಗ್ ಆಗೈತ್ರಿ?
ಹಾಂ ಸರ್.
ಓಕೆ, ಗಾಡಿ ಟೈರ್ಗಳೆಲ್ಲ ಎಷ್ಟು ಪರ್ಸೆಂಟ್ ಇದೆ ಐತಣ್ಣ ಇದಕ್ಕೆ?
85% ಇದೆ ಸರ್, ಐದು ಎಲ್ಲ ಸ್ಟೆಪ್ನಿ ಹಿಡ್ಕೊಂಡು.
85% ಟೈರ್ ಇದೆಯಾ?
ಹ್ಞೂ.
ಓಕೆ, ಇಂಜನ್ ಕಂಡೀಷನ್ನು, ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ ಅಣ್ಣ ಇದು?
ಸೂಪರ್ ಸೂಪರ್ ಆಗಿದೆ ಸರ್. ಏನೇನಿಲ್ಲ, ತಗೋಬೇಕು, ನಡ್ಸ್ಕೋಬೇಕು ಅಷ್ಟೇ. ಯಾಕಂದ್ರೆ ಮೊನ್ನೆ ಫಿಟ್ನೆಸ್ ಆಯಿತು, ಒಂದು 15-20 ದಿವಸ ಹಿಂದ್ಗಡೆ ಫಿಟ್ನೆಸ್ ಮಾಡಿಸೀನಿ. ಬಂಪರ್ ಟು ಬಂಪರು ₹22,000 ಕೊಟ್ಟು ಇನ್ಸೂರೆನ್ಸ್ ಮಾಡಿಸಿದೆ. ಆಲ್ ಇಂಡಿಯಾ ಪರ್ಮನೆಂಟ್ ಇದೆ ಮತ್ತು ಒಳಗೆ GPS ಕೂಡಿಸಿದೆ ಮತ್ತು ಪ್ಯಾನಿಕ್ ಬಟನ್ ಇದೆ. ಎಲ್ಲ ಎಲ್ಲ ಪಾಲಿಷನ್ ಹಿಡ್ಕೊಂಡು ಎಲ್ಲ A to Z documents running ಇದೆ ಸರ್.
ಎಲ್ಲ ರನ್ನಿಂಗ್ ಇಟ್ರಿ ಗಾಡಿ?
ಹೌದು ಹೌದು.
ಓಕೆ, FC ಎಷ್ಟು ಐತೆ, ಎಲ್ಲಿ ಮಟ್ಟ ಐತೆ ಸರ್ ಇದು?
Sir?
FC sir.
FC ಇವಾಗ FC ಅಂತಂದ್ರೆ ಏನು ಸರ್? ನನಗೆ ಅಷ್ಟು ಐಡಿಯಾ ಇಲ್ಲ.
ಹಾಂ ಸರ್, ಇನ್ಸೂರೆನ್ಸು, FC.
ಹಾಂ, ಇನ್ಸೂರೆನ್ಸು ಒನ್ ಇಯರ್ದು ಮಾಡ್ಸೀನಿ ಸರ್. ಬಂಪರ್ ಟು ಬಂಪರ್ ಇದೆ, first owner, first party.
Okay, FC?
FC all India permanent ಇದೆ, ಅದು 5 ಇಯರ್ಸ್ ಇದೆ.
5 ವರ್ಷದಿಂದ FC ಮಾಡ್ಸಿರಾ?
ಹೌದು, 5 ವರ್ಷ ಇದೆ all India permanent.
Okay, yellow board vehicle ಇದು?
ಹಾಂ, ಎಲ್ಲೋ ಬೋರ್ಡ್ ವೆಹಿಕಲ್.
ಓಕೆ, ಡೀಸೆಲ್ ವೇರಿಯಂಟಾ?
ಹೌದು.
ಓಕೆ, ಮೈಲೇಜಲ್ಲಿ ಏನು ಕೊಡ್ತೈತೆ ಅಣ್ಣ ಇದು ಗಾಡಿ?
ಮೈಲೇಜು ಲಾಂಗ್ ಬಂದರೆ 22, 23, 24 ತನಕ ಕೊಡುತ್ತೆ. ಲೋಕಲಲ್ಲಿ ಆದರೆ ಒಂದು 18, 19 ಕೊಡುತ್ತೆ ಸರ್.
ಓಕೆ, ಇಂಟೀರಿಯರ್ ಏನು ಬರ್ತೈತೆ ಅಣ್ಣ ಗಾಡಿ ನಿಮ್ದಕ್ಕೆ?
ಇಂಟೀರಿಯರು ಇದು ಏನಂತಾರೆ ಅದು, ನನಗೆ ಅಲ್ಲಕ್ಕೂ ಬರಲ್ಲ.
Power steering, power window?
ಹಾಂ. power Steering, power windows ಮತ್ತು ಎರಡು ಇದು ಇದೆ, ಅದಕ್ಕೆ ಏನಂತಾರೆ, ಮುಂದೆ ಸೇಫ್ಟಿಗೋಸ್ಕರ ಇರುತ್ತಲ್ಲ ಅದು, ನನಗೇನು ಅಲ್ಲಕ್ಕೆ ಬರಲ್ಲ.
Central lock. ಸೆಂಟ್ರಲ್ ಲಾಕಾ?
ಸೆಂಟ್ರಲ್ Lock ಇಲ್ಲ sir.
Air bag?
Air bag, ಎರಡು ಏರ್ ಬ್ಯಾಗ್ ಇದೆ.
Air bag? ಹಾಂ.
ಹಾಂ, ಎಲ್ಲ ಚೆನ್ನಾಗಿದೆ ಇಂಟೀರಿಯರು. ಒಳಗೆ ಸ್ವಲ್ಪ ಏನೋ ಏನೂ ಇಲ್ಲ ಅಂತಂದ್ರೂ ಒಂದು 70-80 ಸಾವಿರ ನಾನು ಖರ್ಚು ಮಾಡೀನಿ ತಗೊಂಡು. ನಾನು ತಗೊಂಡು ಆ್ಯಕ್ಚುಲಿ 9 ತಿಂಗಳೇ ಆಯಿತು. ನಾನು ಬೆಂಗಳೂರಲ್ಲೂ ಗಾಡಿ ಓಡಿಸ್ಬೇಕಂತ ತಗೊಂಡಿದ್ದೆ ನಮ್ಮ ಭಾವಂದು ಇದ್ರ ಮೇಲೆ. ಆದ್ರೆ ನಮ್ಮ ಭಾವ ಸ್ವಲ್ಪ ಇದು ಮಾಡಲಿಲ್ಲ,
ಓಕೆ ಅಣ್ಣ.
ಟ್ರಾಫಿಕ್ ಅಲ್ಲಿ ಆಗಲ್ಲ ಅಂತ ಹೇಳಿ ಬಿಟ್ಬಿಟ್ರು. ಅದಕ್ಕೋಸ್ಕರ ಮನೆಯಲ್ಲೇ ನಿಂದ್ರಿಸ್ಕೊಂಡು ನಿಂತಿದ್ದೀನಿ. ಸುಮ್ಮನೆ ಮಾರಿಬಿಟ್ರೆ ಸುಮ್ಮನೆ ಒಳ್ಳೇದಾಗುತ್ತೆ ಅಂತ ಹೇಳಿ ನಾವು ಸ್ವಲ್ಪ ದುಡ್ಡಿನ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡೆ.
ಓಕೆ ಅಣ್ಣ, ಇವಾಗ ಲೋನಲ್ಲಿ ಐತೆ ಏನು ಫುಲ್ ಕ್ಯಾಶಲ್ಲಿ ಐತೆ ಗಾಡಿ ಇದು?
ಹ್ಞೂ. ಲೋನು ಇದೆ, ಒಂದು 3 ಲಕ್ಷ ಲೋನ್, 3.5 ಲಕ್ಷ ಲೋನ್ ಮಾಡ್ಕೊಂಡಿದ್ದೆ. 9 ತಿಂಗಳು ಕಟ್ಟೀನಿ ನಾನು.
ಹ್ಞೂ.
ಮಿಕ್ಕಿದ್ದು ಒಂದು 3 ಲಕ್ಷ ಬರುತ್ತೆ ಇವಾಗ. ಅದು ಕ್ಲಿಯರ್ ಮಾಡಿಕೊಡ್ತೀನಿ ನಾನು.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಮಾಡಿಕೊಡ್ತೀನಿ.
ಓಕೆ, ಲೋನ್ ಕಂಟಿನ್ಯೂ ಕೊಡಲ್ಲ?
ಹಾಂ, ಕಂಟಿನ್ಯೂವಲ್ಲಿ ತಗೊಂಡ್ರೆ ನನ್ನ ಹೆಸ್ರ ಮೇಲೆ ಇರುತ್ತಲ್ಲ, ಇದು ಕೊಡಲ್ಲಲ್ಲ, CC ಕೊಡೋಂಗಿಲ್ಲಲ್ಲ ಅವರು ಅದಕ್ಕೆ.
ಓಕೆ, ಹೌದು. ಹೌದು ಹೌದು, ಇವಾಗ ಫುಲ್ ಕ್ಯಾಶ್ ಕಟ್ಟಿ ಕ್ಲಿಯರ್ ಮಾಡಿ ಕೊಡ್ತೀರಾ ಗಾಡಿ?
ಹ್ಞೂ. ಹಾಂ, ಆಮೇಲೆ ತಗೊಂಡು ಅವ್ರದ್ದು ಅವರು ಲೋನ್ ಮಾಡಿಕೊಂಡ್ರು ನಡೆಯುತ್ತೆ.
ಹ್ಞೂ, ಓಕೆ ಓಕೆ ಸರ್, ಓಕೆ.
ಹ್ಞೂ ಹ್ಞೂ.
ಇವತ್ತು ಇವಾಗ ಏನು ಹೇಳತ್ತೀರಿ ಸರ್ ಇದಕ್ಕೆ ಪ್ರೈಸ್ ಗಾಡಿಗೆ?
ನಾನು 6 ಲಕ್ಷ ಹೇಳೀನಿ ಸರ್, 6 ಲಕ್ಷ ಹೇಳಿದ್ದೀನಿ. ಏನಾದರೂ ಅವರು ಬಂದು ಗಾಡಿ ನೋಡಿದ್ರು, ಗಾಡಿ ಪಸಂದ್ ಆಯಿತು ಅಂತಂದ್ರೆ ನಾನು ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ. ನಿಮ್ಮದು ಚಾನಲ್ ಕಡೆಯಿಂದ ಬಂದ್ರೆ ನಾನು ಮಾಡಿಕೊಡ್ತೀನಿ ಸರ್.
ಹ್ಞೂ, ಅಂದರೆ ಹೆಚ್ಚು ಕಡಿಮೆ ಅಂದರೆ ಏನು ಮಾಡಿಕೊಡ್ತೀರಾ? ಅಂದರೆ ಒಂದು ರೇಟು ಇಷ್ಟಕ್ಕೆ ಬಂದರೆ ಬಿಡ್ಬೇಕಂತ.
ಒಂದು ಹೆಚ್ಚು ಕಡಿಮೆ ಅಂತಂದ್ರೆ ಒಂದು 20-30 ಸಾವಿರ ನಾನು ಕಡಿಮೆ ಮಾಡಿಕೊಡ್ತೀನಿ ಸರ್ ನಿಮ್ಮ ಕಡೆಯಿಂದ.
ಅಂದರೆ ಇದು 70ರ ತನಕ ಕೊಡ್ತೀರಾ?
ಕೊಡ್ತೀನಿ ಸರ್, ಕೊಡ್ತೀನಿ ರೀ.
ಹ್ಞೂ, ಓಕೆ ಸರ್. ಗಾಡಿ ಮಾತ್ರ ಕಂಡೀಷನ್ ಆಗಿದೆ ತಾನೆ?
ಹ್ಞೂ.
ಯಾಕಂದರೆ ತೊಗೊಳ್ಳೋರಿಗೆ ಒಂದು ಇದು ಆಗಬಾರ್ದು.
ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ. ನಿಜವಾಗಿ ಹೇಳ್ತೀನಿ, ಸೂಪರ್ ಆಗಿದೆ ಗಾಡಿ.
ಹ್ಞೂ
ಗಾಡಿ ನೋಡಿದ್ರು, ಗಾಡಿ ತುಂಬ ತಿರುಗಾಡಿ ನೋಡಿದ್ರು ಒಂದು ಸ್ಕ್ರ್ಯಾಚಸ್ ಇಲ್ಲ ಸರ್. ಒಂದು ಸ್ಕ್ರ್ಯಾಚಸ್ ನೋಡ್ತೀನಿ ಅಂದ್ರೂ ಇಲ್ಲ.
ಹ್ಞೂ, ಟಿಂಕ್ರಿಂಗ್ ಕೆಲಸ ಏನೂ ಇಲ್ಲ ಸರ್, ಫುಲ್ ಅಗದಿ ಕಂಡೀಷನಾಗ ಐತಿ.
ಹ್ಞೂ, ಅಷ್ಟು ಬ್ಯೂಟಿಫುಲ್ ಆಗಿ ಇಟ್ಕೊಂಡಿದ್ದು. ಒಂದು ಪೈಸಾದ ಇಂಜಿನ್ ಕೆಲಸ ಇತ್ತು ಅಂತಂದ್ರೆ ಸರ್, ನಿಜವಾಗಿ ಹೇಳತ್ತೀನಿ, ಅದು ನಾನೇ ಸ್ವತಃ ಗ್ಯಾರೇಜ್ ಕರ್ಕೊಂಡು ಹೋಗಿದ್ದು, ನಾನೇ ಅವ್ರ ಮುಂದೆ ಮಾಡಿಸ್ಕೊಡ್ತೀನಿ. ಏನರ ಇತ್ತು ಅಂದ್ರೆ. ಏನೂ ಇಲ್ಲ ಅಂತ ಹೇಳ್ತೇನೆ, ಅಷ್ಟು ಗ್ಯಾರಂಟಿ ಕೆ ಸಾಥ್ ಹೇಳ್ತಿದ್ದೇನೆ ಸರ್.
ಹ್ಞೂ, ಓಕೆ ಸರ್. ಯಾಕಂದರೆ ತೊಗೊಳೋರಿಗೆ ಒಂದು, ಯಾಕಂದ್ರೆ ತುಂಬ ದೂರಿಂದ ಬರ್ತಾರೆ ಇವಾಗ ಕಾರ್ ಅಂದ ಕೂಡಲೇ ಎಲ್ಲಾದರೂ ಎಲ್ಲಿ ಬೇಕು ಅಲ್ಲಿಂದ ಬರ್ಬೋದು, ಯಾವ ಲೊಕೇಶನ್ದಿಂದನೂ ಸರ್.
ಹೌದು ಹೌದು ಸರ್, ಹೌದು ಸರ್, ನಿಜವಾಗಿ. ಯಾಕಂದ್ರೆ ನಾನು ಓಡಾಡೀನಿ ಹಂಗೆ ಯೂಟ್ಯೂಬಲ್ಲಿ ಚಾನಲಲ್ಲಿ ನೋಡಿ ನಾನು ಓಡಾಡಿನ ವ್ಯಕ್ತಿನೇ, ಗೊತ್ತಾಗುತ್ತೆ ನನಗೆ, ಅರ್ಥ ಆಗುತ್ತೆ ಸರ್. ಸುಳ್ಳು ಆಡಿ ಕರ್ಸೋದು ಇದಿಲ್ಲ sir.
ಹ್ಞೂ, okay sir. Okay sir, okay, thank you.
ಪಾಪ.
ಇದು ನಿಮ್ಮದು ಲೊಕೇಶನ್ ಸರ್ ಇದು?
ಹ್ಞೂ ಹ್ಞೂ. ಬೀದರ್ ಸರ್, ಬೀದರಲ್ಲಿ ಇರೋದು ಗಾಡಿ.
ಬೀದರ್ ಟೌನನ್ನೇ ಅಕ್ಕಪಕ್ಕ ಹಳ್ಳಿ ಇದ್ದೀರಾ ಸರ್ ನೀವು?
ಇಲ್ಲ ಸರ್, ಬೀದರ್ ಸಿಟಿಯಲ್ಲೇ ಇರೋದು ಗಾಡಿ.
ಸಿಟಿಯಲ್ಲೇ ಇದ್ದೀರಾ?
ಹ್ಞೂ.
ಇದೇ ತಾನೇ ಸರ್ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹೌದು ಸರ್, ಹೌದು ರೀ.
ಓಕೆ, ಇದೇ ಹಾಕಿರ್ತೀನಿ ನಾನು, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿರ್ತೀನಿ ಸರ್ ನಾನು. ನೋಡಿ, ಕಸ್ಟಮರ್ ಬಂದರೆ ಅವ್ರಿಗೆ ಒಂದು ಕಾಲ್ ಎತ್ತಿ ರೆಸ್ಪಾನ್ಸ್ ಮಾಡಿಬಿಟ್ಟು ಗಾಡಿ ಅಗದಿ ಇದು ಮಾಡಿ ಕೊಡಿ ಸರ್, ಓಕೆನಾ?
ಹಾಂ ರೀ ಸರ್. ಹ್ಞೂ. ಖಂಡಿತ ಕೊಡ್ತೀನಿ ಸರ್, ಖಂಡಿತ ರೀ.
Okay sir, thank you sir.
ಹಾಂ ಹಾಂ, welcome sir, okay.